ಗೆಳೆಯರೆ, ಪ್ರಕೃತಿ ನಮಗೆ ಅದ್ಭುತವಾದ ಔಷಧೀಯ ಗಿಡಗಳನ್ನ ಕೊಟ್ಟಿದೆ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಎಲ್ಲಾ ಕಾಯಿಲೆಗಳನ್ನು ನಿಯಂತ್ರಿಸುವ ಅಥವಾ ಬುಡ ಸಮೇತ ಕಿತ್ತಾಕುವಂತ ಶಕ್ತಿ ನಮ್ಮ ಪ್ರಕೃತಿಯಲ್ಲಿರುವ ಗಿಡಮೂಲಿಕೆಗಳಿಗಿವೆ. ಇವುಗಳನ್ನು ಕ್ರಮಬದ್ಧವಾಗಿ ಉಪಯೋಗಿಸೋದ್ರಿಂದ ಜೀವನ ಪೂರ್ತಿ ರೋಗ ಮುಕ್ತರಾಗಿ ಬದುಕಬಹುದು. ಗೋಂದ್ ಕತೀರ ಪ್ರಕೃತಿ ನೀಡಿರುವ ಅದ್ಭುತ ಅಮೃತ ಅಂತಾನೆ ಹೇಳ್ಬೋದು. ಕಿಡ್ನಿ, ಅಸಿಡಿಟಿ, ಅಲರ್ಜಿ, ಹೊಟ್ಟೆ ಉಬ್ಬರ, ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ayurveda ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ ಸೂರ್ಯಕಾಂತ್ ಸಜ್ಜನ್ 99160 22679. ಗೋಂದ್ ಕತೀರ ಪ್ರಕೃತಿ ನೀಡಿರುವ ಅದ್ಭುತ ಅಮೃತ ಅಂತಾನೆ ಹೇಳ್ಬೋದು. ಗೆಳೆಯರೆ, ಹಾಗಾದ್ರೆ ಈ ಗೋಂದ್ ಕತೀರ ಅಂದ್ರೇನು? ಇದು ಸಿಹಿ ಬಾದಾಮಿ ಮರದ ತೊಗಟೆಯಿಂದ ಸ್ರವಿಸುವ ಅಥವಾ ಬರುವಂತ ಅಂಟು. ಇದನ್ನು ಬಾದಾಮಿ ಗೋಂದು ಅಂತಾನೂ ಹೇಳ್ತಾರೆ. ಇದಕ್ಕೆ ಶೀತಲ ಗುಣವಿದೆ. ಬೇಸಿಗೆ ಕಾಲಕ್ಕಂತೂ ಇದು ಅಮೃತ ಅಂತಾನೆ ಹೇಳ್ಬೋದು. ಇದರಲ್ಲಿ folic acid, calcium, magnesium, protein, anti ಆಕ್ಸಿಡೆಂಟ್ಗಳು ಸಮೃದ್ಧವಾಗಿವೆ. ದೇಹದಲ್ಲಿನ ಅಧಿಕ ಉಷ್ಣವನ್ನು ಶೀಘ್ರವಾಗಿ ಹೊರಹಾಕುತ್ತೆ, ದೇಹಕ್ಕೆ ತಂಪು ನೀಡುತ್ತೆ. ಇದನ್ನ ಪ್ರಾಚೀನ ಕಾಲದಿಂದಲೂ ಅನೇಕ ಕಾಯಿಲೆಗಳಿಗೆ ಔಷಧಿಯಾಗಿ ಬಳಸ್ತಿದ್ದಾರೆ. ಇದು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಅದ್ಭುತ ಔಷಧಿ. ಹಾಗಾದ್ರೆ ಈಗ ಇದರ ಆರೋಗ್ಯ ಪ್ರಯೋಜನಗಳನ್ನು ತಿಳ್ಕೊಳ್ಳೋಣ. ಈಗಾಗಲೇ ಹೇಳ್ದಂತೆ ದೇಹದ ಉಷ್ಣ ಹೊರಹಾಕಿ ದೇಹ ತಂಪಾಗಿಸುತ್ತೆ. ಬೇಸಿಗೆ ಬಿಸಿಲಿನಿಂದ ಉಂಟಾಗುವ ಎಲ್ಲಾ ಸಮಸ್ಯೆಗಳಿಗೂ ಇದು ಪರಿಹಾರ ನೀಡುತ್ತೆ. ಕೈಕಾಲುರಿ, ಕಣ್ಣಿನುರಿ, ಕಣ್ ಕೆಂಪಾಗೋದು ಇದೆಲ್ಲ ನಿವಾರಿಸುತ್ತೆ. ಬಾಯಿ ಹುಣ್ಣು, ಹೊಟ್ಟೆ ಹುಣ್ಣು ಅಥವಾ ಅಲ್ಸರ್ ನಿವಾರಣೆಗೆ ಸಹಾಯ ಮಾಡುತ್ತೆ. ಉರಿ ಮೂತ್ರ, ಮೂತ್ರದ ಸೋಂಕು, ಮೂಗಿನಲ್ಲಿ ರಕ್ತ ಬರೋದು ತಕ್ಷಣ ಪರಿಹಾರ ನೀಡುತ್ತೆ. ಅಧಿಕ ಗ್ಯಾಸ್, ಅಸಿಡಿಟಿ, ಹೈ BP ನಿಯಂತ್ರಿಸಕ್ಕೂ ಇದು ಸಹಾಯಕಾರಿ. ಚರ್ಮದ ಎಲ್ಲಾ ಸಮಸ್ಯೆನೂ ಇದು ನಿವಾರಿಸುತ್ತೆ. ಕೂದಲು ಉದುರೋದನ್ನು ಇದು ನಿವಾರಿಸುತ್ತೆ. ನಿರಂತರವಾಗಿ ಬೇದಿ ಆಗ್ತಾ ಇದ್ರೆ ಅದಕ್ಕೂ ಇದು ಒಳ್ಳೆಯ ಔಷಧಿ. ಇದು ಮೂಳೆಗಳನ್ನ ಬಲಪಡಿಸಿ ಕೀಲು ನೋವು ನಿವಾರಿಸುತ್ತೆ. ಇದರಲ್ಲಿ ಅಧಿಕ ಫೈಬರ್ ಇರೋದ್ರಿಂದ ತೂಕ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಜೊತೆಗೆ ಜೀರ್ಣ ಆಗೋಕೆ ಸಹಾಯ ಮಾಡಿ ಕರುಳಿನ ಆರೋಗ್ಯನೂ ಕಾಪಾಡುತ್ತೆ. ಮಲಬದ್ಧತೆ ನಿವಾರಿಸಿ ಪೈಲ್ಸ್ ಆಗುವ ಸಾಧ್ಯತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಇದರಲ್ಲಿನ ಫಾಲಿಕ್ ಆಸಿಡ್ ಮಹಿಳೆಯರಲ್ಲಿ ಮುಟ್ಟಿನ ಸಮಯದಲ್ಲಿ ಆಗುವ ಅಧಿಕ ರಕ್ತಸ್ರಾವನ ನಿಲ್ಲಿಸುತ್ತೆ. ಗೆಳೆಯರೆ, ಹಾಗಿದ್ರೆ ಇದನ್ನ ಹೇಗೆ ಸೇವಿಸೋದು ಅಂತ ತಿಳ್ಕೊಳ್ಳೋಣವಾ? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ತುಂಬಾ ಉತ್ತಮ. ಅರ್ಧ ಗ್ಲಾಸ್ ನೀರಿನಲ್ಲಿ ಅರ್ಧ ಚಮಚ ಅಥವಾ 5 ಪೀಸ್ ಗೋಂದ್ ಕತೀರಾನ ಇಡೀ ರಾತ್ರಿ ನೆನೆಸಿಡಿ. ಬೆಳಗ್ಗೆ ಇದು ಎಲ್ಲಾ ನೀರನ್ನು ಹೀರ್ಕೊಂಡು ಜೆಲ್ಲಿ ತರ ಆಗಿರುತ್ತೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಹುದು ಅಥವಾ ಹಣ್ಣಿನ ಜ್ಯೂಸಲ್ಲಿ ಮಿಶ್ರ ಮಾಡಿ ಕುಡಿಬಹುದು. ಇದನ್ನು ವಾರದಲ್ಲಿ 3 ದಿನ ಮಾತ್ರ ಸೇವಿಸಿದ್ರೆ ಒಳ್ಳೆಯದು. ಬೇಸಿಗೆ ಕಾಲದಲ್ಲಿ ಬೇಕಿದ್ರೆ ಪ್ರತಿದಿನ ಸೇವಿಸಿದ್ರೂ ತೊಂದರೆ ಇಲ್ಲ. ಗೆಳೆಯರೆ, ಶೀತ ಪ್ರಕೃತಿಯವರು, ಅಸ್ತಮಾ, ಅಲರ್ಜಿ, ಕೆಮ್ಮು, ನೆಗಡಿ ಇರೋರು ಇದನ್ನು ತೆಗೆದುಕೋಬಾರ್ದು. ಉಳಿದಂತೆ 5 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು 60 ವರ್ಷದ ವಯಸ್ಸಾದವರು ಕೂಡ ತಗೋಬಹುದು. ಗೆಳೆಯರಿ, ವೈದ್ಯರಿಂದ ನಿಖರ ಆರೋಗ್ಯ ಮಾಹಿತಿ ನೀಡುವ vydyaloka ಹಾಗೂ healthvision ಮಾಸಪತ್ರಿಕೆ ಓದಿರಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 81975 54373. ಗೆಳೆಯರೆ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ನೋಟಿಫಿಕೇಶನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.